ನೆಲಮಂಗಲದಲ್ಲಿ ಜಿಲ್ಲಾ ರೈತ ಮೋರ್ಚಾದಿಂದ ಬೃಹತ್ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ರಾಜ್ಯದಲ್ಲಿ ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ವತಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆಗಳು ತೀವ್ರಗೊಂಡಿದೆ. ಈ ಹಿನ್ನೆಲೆಯಲ್ಲಿ ನೆಲಮಂಗಲದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯ ಕಾವು ಜೋರಾಗಿತ್ತು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಯಡಿಯೂರಪ್ಪ ಅವರ ಘೋಷಣೆಯಂತೆ ಪ್ರತಿ ಜಿಲ್ಲೆಯಲ್ಲೂ ಪ್ರತಿಭಟನೆಗಳು ನಡೆಯುತ್ತಿದ್ದವು. ಇದರ ಭಾಗವಾಗಿ ನೆಲಮಂಗಲದಲ್ಲಿ ನೂರಾರು ರೈತರು ಹಾಗೂ ಕಾರ್ಯಕರ್ತರು ಬೀದಿಗಿಳಿದರು. ಪ್ರತಿಭಟನೆಯಲ್ಲಿ ರೈತರು ತಮ್ಮ ಸಾಂಪ್ರದಾಯಿಕ ಎತ್ತಿನ ಗಾಡಿಗಳು ಹಾಗೂ ಟ್ರ್ಯಾಕ್ಟರ್ಗಳ ಮೂಲಕ ಆಗಮಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಬೆಂಗಳೂರು ಗ್ರಾಮಾಂತರ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಕೆಪಿ ಬೃಂಗೇಶ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು.
ಎತ್ತಿನ ಗಾಡಿಯಲ್ಲಿ ಹಾಗೂ ಟ್ರ್ಯಾಕ್ಟರ್ ಮೂಲಕ ಇವತ್ತು ನಮ್ಮ ರೈತರ ಬೇಡಿಕೆ ಈಡೇರಿಸೋಕ್ಕೋಸ್ಕರ ನಮ್ಮ ಬೆಂಗಳೂರು ಗ್ರಾಮಾಂತರ ರೈತ ಮೋರ್ಚಾ ವತಿಯಿಂದ ನಮ್ಮ ವಿಜಯೇಂದ್ರಣ್ಣನವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ತಹಶೀಲ್ದಾರ್ಗೆ ನಮ್ಮ ಸ್ಥಳೀಯವಾದಂಥ ಒಂದು 10ರಿಂದ 12 ಅಂಶಗಳನ್ನ ನಾವು ಇವತ್ತು ಮನವರಿಕೆ ಮಾಡಿಕೊಡ್ತೀವಿ. ನಾಳೆನೂ ಸಹ ನಮ್ಮದು ನಿರಂತರ ಯಾವುದನ್ನ ರೈತರ ಪರ ಹೋರಾಟ ಯಾವುದಕ್ಕಂಥ ಪಾರ್ಟಿ ಇದ್ದೆ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ ಬಿಟ್ಟರೆ ಬೇರೆ ಇನ್ಯಾವ ಪಾರ್ಟಿಗಳು ಇಲ್ಲ. ಹಾಗೂ ನಾಳೆನೂ ಸಹ ನಾವು ಬೆಳಗಾಂ ಅಧಿವೇಶನ ನಾಳೆ ನಮ್ಮ ಕರೆಯನ್ನು ಕೊಟ್ಟಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದಾರೆ. ನಾಳೆ ನಾವು ಸಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸುಮಾರು ಒಂದು 50 ಜನ ಟ್ರೈನಲ್ಲಿ ನಾವು ಸಹ ಇವತ್ತು ಸಾಯಂಕಾಲ ನಾವು ಬೆಳಗಾಂಗೆ ಹೊರಡ್ತಾ ಇದ್ದೀವಿ. ರೈತರ ಪರ ಏನಿದೆ, ಕಬ್ಬಿನ ಜಲ್ಲೆ ಇರ್ಬೋದು, ಮೆಕ್ಕೆಜೋಳ ಇರ್ತಕ್ಕಂಥದ್ದು ಹಾಗೂ ಸ್ಥಳೀಯವಾಗಿ ಇರ್ತಕ್ಕಂಥ ಹಾಲು ಒಕ್ಕೂಟಗಳಲ್ಲಿ ಏನು ನಾವು ಯಡಿಯೂರಪ್ಪನವರು ಇದ್ದಂಥ ಸಂದರ್ಭ 5 ರೂಪಾಯಿ ಕೊಟ್ಟಿರೋದು ಬಿಟ್ಟರೆ ಇವರು 1 ರೂಪಾಯಿ ಸಹ ಏರಿಸಿಲ್ಲ. ಏನು ಏರಿಸಿದ್ದಾರೆ, ತುಪ್ಪದ ರೇಟು ಜಾಸ್ತಿ ಮಾಡಿದ್ದಾರೆ.
ಹಾಗೂ ಸ್ಥಳೀಯವಾದಂಥ ಯಾವುದು ಕೆರೆ ಕಟ್ಟೆಗಳು ಹೂಂಡ್ಲೆತ್ತದಾಗಲಿ ನೀರು ಬಿಡುವಂಥ ಕೆಲಸಗಳನ್ನು ಇನ್ನೂ ಮಾಡಿಲ್ಲ. ನೀರು ಬಿಡ್ತೀವಿ ಅಂದರೆ ನಮ್ಮ ಶಾಸಕರು ಹೇಳ್ತಾರೆ ಬರೀ ಕೊಳಚೆ ನೀರು ತಗೊಂಬಂದು ಬಿಡ್ತೀವಿ ಅಂತ ಹೇಳ್ತಾರೆ. ಕಾವೇರಿ ನೀರನ್ನು ಬಿಡಿ, ಎತ್ತಿನಹೊಳೆ ಯೋಜನೆಯನ್ನು ತಂದು ಹೇಮಾವತಿ ನೀರನ್ನು ಬಿಡಬೇಕು ಅಂತ ತಮ್ಮ ಅವ್ರ ಮನವಿಯನ್ನು ಮಾಡ್ಕೊತ, ಯಾಕಂದರೆ ಈ ಒಂದು ರಾಗಿ ಕೇಂದ್ರಗಳು ನಮ್ಮ ಜಿಲ್ಲೆಯಲ್ಲಿ ಸಹ ಇಲ್ಲ. ಈ ಒಂದು ನೀಲಗಿರಿ ಗಿಡಗಳನ್ನ ಬುಡ ಸಮೇತ ಕಿತ್ತಾಕಬೇಕು, ಅಂತರ್ಜಲ ಜಾಸ್ತಿ ಮಾಡಬೇಕು ಅಂತಕ್ಕಂಥದ್ದು ಕರೆಯನ್ನು ಕೊಟ್ಟಿದ್ದೀವಿ. ಮತ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ರೇಷ್ಮೆ ಮಂಡಳಿ ಒಂದು ಅಭಿವೃದ್ಧಿ ಪಡಿಸಬೇಕು, ಆಫೀಸ್ ಕಚೇರಿಯನ್ನು ನಿರ್ಮಿಸಬೇಕು, ರೈತರಿಗೆ ಅನುಕೂಲ ಆಗಂತ ಕಚೇರಿಯನ್ನು ನಿರ್ಮಿಸಬೇಕು.
ಇದ್ದಿದ್ದ ಕಚೇರಿ ತಗೊಂಡು ದೊಡ್ಡಬಳ್ಳಾಪುರ ಹಾಕೊಂಡವ್ರೆ.
ಮತ್ತು ನಮ್ಮ ತಾಲೂಕು ಏನು ಜಿಲ್ಲೆಯಲ್ಲಿ ಏನಿದೆ ರೈತ ಪೋಡಿಗಳಾಗಿರ್ಬೋದು ಯಾವುವು ಸರಿಯಾಗಿ ನಡೀತಾ ಇಲ್ಲ. ಪಾಣಿಗಳು ಮತ್ತು ಸಬ್ ರಿಜಿಸ್ಟರ್ ದರಗಳನ್ನ ಏರಿಕೆ ಮಾಡಿದರೆ ಬಿಟ್ಟರೆ ರೈತರ ಪರವಾಗಿರ್ತಕ್ಕಂಥ ಯಾವುದೇ ಕೆಲಸಗಳನ್ನು ಒಂದೂ ಸಹ ರಾಜ್ಯ ಸರ್ಕಾರ ಇಲ್ಲಿ ನೆಲಮಂಗಲ ಶಾಸಕರಲ್ಲಿ ಯಾವ ಅಭಿವೃದ್ಧಿ ಮಾಡಿಲ್ಲ.
600 ರೂಪಾಯಿ ಇದ್ದಿದ್ದು 11 SKH 600 ಇದ್ದಿದ್ದು.
ಈ ಒಂದೆಲ್ಲ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನೆಲಮಂಗಲದಲ್ಲಿ ಭಾರಿ ಪ್ರತಿಭಟನೆಯನ್ನು ನಾವು ಮಾಡಿದ್ದೀವಿ ಸರ್.
ಬಳಿಕ ರೈತ ಮೋರ್ಚಾದ ನಿಯೋಗವು ನೆಲಮಂಗಲ ತಹಶೀಲ್ದಾರ್ ಮಲ್ಲೇಶ್ ಪೂಜಾರ್ ಅವರಿಗೆ ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು.
ರಾಜ್ಯ ನಾಯಕರು, ರೈತರ ಪರ ಹೋರಾಟಗಾರ ಯಡಿಯೂರಪ್ಪರವರ ಸುಪುತ್ರ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ರೈತರ ಪರವಾದ ಹಲವಾರು ಹೋರಾಟಗಳನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಇವತ್ತು ರೈತರ ಪರವಾಗಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ರಾಜ್ಯ ಸರ್ಕಾರ ಬಂದು 2.5 ವರ್ಷ ಆಯಿತು. ಬರೀ ಅವರು ಕಿತ್ತಾಟ, ದೊಂಬಿ ಮತ್ತು ಹಣ ಲೂಟಿ ಹೊಡೆಯೋದನ್ನು ಬಿಟ್ಟರೆ ಈ ಜನಕ್ಕಾಗಲಿ, ದೀನ ದಲಿತರಿಗಾಗಲಿ ಅಥವಾ ಯಾರೇ ರೈತರಿಗಾಗಲಿ, ಕಾರ್ಮಿಕರಿಗಾಗಲಿ ಯಾವುದೇ ರೀತಿ ಒಂದು ಒಳ್ಳೆತನದಿಂದ ಕೆಲಸ ಆಗಲಿಲ್ಲ ಅವ್ರಿಗೆ. ಇವತ್ತು ರೈತರನ್ನು ಹಾಳು ಮಾಡುವಂಥದ್ದು ಹುನ್ನಾರ ನಡೀತಾ ಇದೆ. ನಮ್ಮ ಜಿಲ್ಲೆಯಲ್ಲಿ KDB ಹೆಸರಲ್ಲಿ ದಂಧೆಯನ್ನು ಶುರು ಮಾಡಿದ್ದಾರೆ. ಈಗ ಆಲ್ರೆಡಿ ಸಾಕಷ್ಟು ಜಾಗವನ್ನು ರೈತರ ಕಿತ್ಕೊಂಡು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನು ಕೊಡದೆ ಕೋರ್ಟ್ ಕಚೇರಿನ ಹರಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇವತ್ತು ನೋಡಿದ್ವಿ, 1.5 ವರ್ಷದ ದೇವನಹಳ್ಳಿನಲ್ಲಿ ಧರಣಿ ಕೂತರು ಸಹ ರೈತನ ಕಡೆಗಣಿಸಿ ಕೊನೆಗೆ ಯಾವುದೋ ಒಂದು ಹಂತಕ್ಕೆ ತಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಈಗ ಆಲ್ರೆಡಿ 20,000 ಎಕರೆಯನ್ನು ಕಿತ್ಕೊಳ್ಳಿಕ್ಕೆ ಹುನ್ನಾರ ನಡೆದಿದೆ. ಅವ್ರಿಗೆ ಸರಿಯಾದ ಪರಿಹಾರನ ಕೇಳಿದ್ರೆ ಪೊಲೀಸವ್ರನ್ನ ಬಿಟ್ಟು ಹೆದರಿಕೆ ಬೆದರಿಸುವಂಥದ್ದು, ದಳ್ಳಾಳಿಗಳನ್ನ ಬಿಟ್ಟು ಆ ದಳ್ಳಾಳಿಗಳ ಮುಖಾಂತರ ಇವತ್ತು ದಂಧೆಯನ್ನು ಶುರು ಮಾಡಿದ್ದಾರೆ. ಅದಲ್ಲದೆ ರೈತರಿಗೆ ಏನಿವತ್ತು ಪರಿಹಾರವನ್ನು ಕೊಡ್ತಾರ ಸರಿಯಾಗಿ ಅದು ಇಲ್ಲ. ಇವತ್ತು ಅಕ್ವೈರ್ ಮಾಡಿ ಯಾವುದೇ ಅವ್ರು ಮಾರಾಟ ಮಾಡ್ತೀರಾ, ಒಂದು ಬೋರ್ವೆಲ್ ಹಾಕೋಕ್ಕೂ ಇವತ್ತು ಅವಕಾಶ ಇಲ್ಲ. ಇನ್ನು 5-6 ವರ್ಷ ಬಿಟ್ಕೊಂಡು ಕೊಡ್ತಾರೆ. 5-6 ವರ್ಷ ಕೊಡೋ ಅಷ್ಟರಲ್ಲಿ ಆ ರೈತ ಪಾಪ ಊರು ಬಿಟ್ಟು ಹೋಗಿರ್ತಾನೆ. ಇಂಥ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಕೂಡಲೇ
ಸರ್, ನೀವು ಜಿಲ್ಲಾಧ್ಯಕ್ಷರಾಗಿ ಏನಾದರೂ KDB ಇದಕ್ಕೆ ಕಡಿವಾಣ ಹಾಕ್ತೀರಾ ಅಂತ?
100% ಬರುವಂಥ ದಿನಗಳಲ್ಲಿ ಇಡೀ ನಮ್ಮ ಜಿಲ್ಲೆಯಲ್ಲಿ KDB ಯಾರು ರೈತರನ್ನು ಒಗ್ಗಲಭಿಸ್ತಿದ್ದೀರಿ ಅದ್ರ ವಿರುದ್ಧ ಉಗ್ರ ಹೋರಾಟವನ್ನು, ತೀವ್ರತರ ಹೋರಾಟವನ್ನು ಅತಿ ಶೀಘ್ರದಲ್ಲಿ ಹಮ್ಮಿಕೊಳ್ತೇವೆ. ಅದಲ್ಲದೆ ಇತ್ತೀಚೆಗೆ ಬಿದ್ದಂಥ ಮಳೆಯಲ್ಲಿ ರಾಗಿ ಬೆಳೆ 40% ರಾಗಿ ಬೆಳೆ ಹಾಳಾಗಿದೆ. ಅದನ್ನು ಇವತ್ತು ಪರಿಹಾರವಾಗಿ ರೈತರಿಗೆ ಕೊಡಬೇಕಾಗ್ತದೆ. ರೈತರಿಗೆ ರಾಗಿ ಬೆಳೆಯನ್ನು ನಂಬಿ ಜೀವನ ಮಾಡುವಂಥ ಜನ ನಮ್ಮ ಜಿಲ್ಲೆಯಲ್ಲಿ, ಹಾಗಾಗಿ ಆ ರೈತರಿಗೆ ಪರಿಹಾರವನ್ನು ಕೊಡಬೇಕು. ಈ ಮತ್ತೆ ಇವತ್ತೇನು ಈ ರಿಯಲ್ ಎಸ್ಟೇಟ್ ದಂಧೆ ಇದೆಯಲ್ಲ KDBದಲ್ಲಿ, ತಹಸೀಲ್ದಾರ್ ಕಚೇರಿಯಿಂದ ಹಿಡಿದು ಇವತ್ತು ಒಂದು ಗ್ರಾಮ ಪಂಚಾಯತಿವರೆಗೂ ದಂಧ ಮಾಡಿಕೊಂಡು ದಾಖಲೆಗಳನ್ನು ಒರೆಸ್ತಾ ಇದ್ದಾರೆ. ರೈತರು ಯಾರೇ ನೇರವಾಗಿ KDB ದಾಖಲೆ ಕೊಡ್ತಾ ಇಲ್ಲ, ಅಧಿಕಾರಿಗಳೇ ದಾಖಲೆಯನ್ನು ಸೃಷ್ಟಿ ಮಾಡಿ ಇವತ್ತು KDB ಕೊಡ್ತಾರೆ. ಇಂಥ ಒಂದು ಹುನ್ನಾರ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಇದ್ರ ವಿರುದ್ಧ ತೀವ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಬೆಳಗಾವಿ ಅಧಿವೇಶನ ಪ್ರಾರಂಭ ಆಗುತ್ತೆ, ಅದಕ್ಕೆ ಹಿನ್ನೆಲೆಯಾಗಿ ಇವತ್ತು ಪೂರ್ವಭಾವಿ ಸಭೆನ ಅಂತ ಯಾವ
ಇಲ್ಲ, ಈಗಾಗಲೇ ರಾಜ್ಯಾದ್ಯಂತ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ BS ವಿಜಯೇಂದ್ರರವರು ಒಂದು ಕರೆಯನ್ನು ಕೊಟ್ಟಿದ್ರು. ರೈತಪರ ಹೋರಾಟಗಳನ್ನು ಜಿಲ್ಲಾದ್ಯಂತ ಮತ್ತು ತಾಲೂಕು ಮಟ್ಟದಲ್ಲಿ ತಗೋಬೇಕು ಅಂತೇಳಿ ಈಗಾಗಲೇ 190 ತಾಲೂಕು ಮಟ್ಟದಲ್ಲಿ ಹೋರಾಟಗಳಾಗಿದೆ. ಸುಮಾರು 28 ಜಿಲ್ಲೆಗಳಲ್ಲಿ ಹೋರಾಟ ಆಗಿದೆ. ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವತಿಯಿಂದ ರೈತ ಪರವಾಗಿ ರೈತರ ಕೆಲವು ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋ ದೃಷ್ಟಿಯಿಂದ, ಸರ್ಕಾರಕ್ಕೆ ಒತ್ತಾಯವನ್ನು ತರಬೇಕು ಅನ್ನೋ ದೃಷ್ಟಿಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವತ್ತು ರೈತ ಮೋರ್ಚಾ ವತಿಯಿಂದ ಇವತ್ತೊಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ವಿಶೇಷವಾಗಿ ರಾಜ್ಯದ ಅದು ಕಬ್ಬು ಬೆಳೆಗಾರರ ಸಮಸ್ಯೆ ಆಗ್ಬೋದು, ಈರುಳ್ಳಿ ಬೆಳೆದಂಥ ಅದು ಚಿತ್ರದುರ್ಗ, ದಾವಣಗೆರೆ, ಗದಗು, ಹಾವೇರಿ, ಕೊಪ್ಪಳ ಜಿಲ್ಲೆಯಲ್ಲಿ ಬೆಳೆದಂಥ ರೈತ ಈರುಳ್ಳಿ ಬೆಳೆಗಾರರ ಸಮಸ್ಯೆ ಆಗ್ಬೋದು, ಸೋಯಾಬೀನಿನ ಸಮಸ್ಯೆ ಆಗ್ಬೋದು, ಹಾಲು ಉತ್ಪಾದಕರಿಗೆ 620 ಕೋಟಿ ಹಣ ಬಿಡುಗಡೆ ಮಾಡಿಲ್ಲ ಮತ್ತು ವಿಶೇಷವಾಗಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿಲ್ಲ. ಈಗಾಗಲೇ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಎಲ್ಲ ಸುಗ್ಗಿ ಕಾಲ ಇದು, ಒಕ್ಕಣೆ ಪ್ರಾರಂಭ ಆಗಿದೆ. ಈ ತಕ್ಷಣವೇ ರಾಗಿ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಬೇಕು ಅನ್ನತಕ್ಕಂಥ ನಮ್ಮ ಒತ್ತಾಯ ಇದೆ. 2.5 ವರ್ಷದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇವ್ರದ್ದು ಕೊಡುಗೆ ಅಂತ ಕೇಳಿದ್ರೆ ರೈತರ 3,500 ರೈತರ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಕೊಡುಗೆಗಳು ಇವ್ರು ಕೊಟ್ಟಿರ್ತಕ್ಕಂಥದ್ದು. ಈ ಸರ್ಕಾರ ಇದುವರೆಗೂ ಸಹ ರೈತನ ಬಗ್ಗೆ ಕಾಳಜಿಯನ್ನು ವಹಿಸಿಲ್ಲ. 620 ಕೋಟಿ ದುಡ್ಡು ಇದುವರೆಗೂ ರೈತನ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಪ್ರತಿ ಲೀಟರ್ಗೆ 7 ರೂಪಾಯಿ ನಾವು ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಚುನಾವಣಾ ಪ್ರಣಾಳಿಕೆಯಲ್ಲಿ ಹಾಕಿದ್ರು. ಇರ್ತಕ್ಕಂಥ 5 ರೂಪಾಯಿಯಲ್ಲಿ 620 ಕೋಟಿ ಹಣ ಬಿಡುಗಡೆ ಮಾಡಿಲ್ಲ. ಈ ಎಲ್ಲ ಒತ್ತಾಯಗಳನ್ನು ಈಡೇರಿಸಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಅದು ಕಬ್ಬು ಬೆಳೆಗಾರರದು ಸೋಯಾಬೀನ್ ಸಮಸ್ಯೆ ಆಗ್ಬೋದು, ಖರೀದಿ ಕೇಂದ್ರಗಳ ಬಗ್ಗೆ ಆಗ್ಬೋದು, ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ಪರಿಹಾರ ಕೊಡುವಂಥ ವಿಷಯದ ಬಗ್ಗೆ ಇವತ್ತು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ರಾಜ್ಯಾಧ್ಯಕ್ಷ ಕರೆ ಕೊಟ್ಟ ಮೇರೆಗೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೋರಾಟವನ್ನು ನಾವು ಮಾಡಿದ್ದೀವಿ. ನಾಳೆ ಇವತ್ತಿನಿಂದ ಅಧಿವೇಶನ ಪ್ರಾರಂಭ ಆಗುತ್ತೆ. ಅಲ್ಲೂ ಸಹ ಸುಮಾರು 10,000 ರಿಂದ 10,500 ಜನ ರೈತರು ವಿಧಾನಸೌಧ ಮುತ್ತಿಗೆ ಹಾಕಿ ರೈತರ ಬೇಡಿಕೆಗಳ ಪರವಾಗಿ ಅಲ್ಲೂ ಸಹ ವಿಷಯವನ್ನ ಮಂಡಿಸುವಂತ ನಿಟ್ಟಿನಲ್ಲಿ ಈಗಾಗಲೇ ತಯಾರಾಗಿದೆ. ನಮ್ಮ ರಾಜ್ಯ ಅಧ್ಯಕ್ಷರು, ವಿರೋಧ ಪಕ್ಷ ನಾಯಕರುಗಳು ಬಹಳ ಪ್ರಬಲವಾಗಿ ರೈತರ ಪರವಾಗಿ ಹಕ್ಕನ್ನ ಮಂಡಿಸುವಂತ ಕೆಲಸವನ್ನ ಅಲ್ಲೂ ಮಾಡ್ತಾರೆ. ಮತ್ತು ನಾವು ಸಹ ಇದನ್ನ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದಲ್ಲಿ ಹೋರಾಟವನ್ನ ತೀವ್ರತರವಾಗಿ ಮಾಡ್ತೀವಿ ಅನ್ನತಕ್ಕಂಥ ಒಂದು ಎಚ್ಚರಿಕೆಯ ಮಾತನ್ನ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.